ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕೆಲವರಲ್ಲಿ ಇರುವಂಥ ಗೊಂದಲಕ್ಕೆ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅವರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಕೆಲವರಿಗೆ ಇದೆ ನೋಡಿ, ನಾವು ರಾಯರ ಮಠಕ್ಕೆ ಏನಾದರೂ ಒಂದು ಮನೆಯಿಂದ ಪ್ರಸಾದವನ್ನು ಮಾಡಿ ಹೋಗಿ ಕೊಡಬಹುದಾ, ಅಥವಾ ಮನೆಯಿಂದ ನಾವು ಏನಾದರೂ ಒಂದು ಅಂದರೆ ರಾಯರ ಮಠಕ್ಕೆ ಒಂದು ಪುಳಿಯೋಗರೆ ಕೊಡೋದಾಗಿರ್ಬೋದು, ರಾಯರ ಮಠಕ್ಕೆ ಏನಾದರೂ ಒಂದು ಪ್ರಸಾದ ಸಿಹಿ ಪದಾರ್ಥ ಆಗಿರ್ಬೋದು ಮಾಡಿ ತೊಗೊಂಡೋಗಿ ರಾಯರ ಮಠದಲ್ಲಿ ಕೊಟ್ಟು, ಅಥವಾ ನಾವೇ ಹೋಗಿ ಅಲ್ಲಿ ನಿಂತು ಸೇವೆನ ಮಾಡ್ಬೋದಾ ಅಂತ ಕೆಲವರಲ್ಲಿ ತುಂಬಾ ಗೊಂದಲ ಇದೆ. ಇನ್ನು ಕೆಲವರಿಗೆ ಹೋಗಿ ಮಠಕ್ಕೂ ಕೂಡ ಕೇಳಿರ್ತಾರೆ, ನಾವು ಮನೆಯಿಂದ ಏನಾದರೂ ಒಂದು ರಾಯರಿಗೆ ಪ್ರಸಾದವನ್ನು ಮಾಡ್ಕೊಂಡು ಬಂದಿರ್ತೀವಿ, ರಾಯರ ಮಠದಲ್ಲಿ ಒಂದು ಸೇವೆ ಮಾಡಬೇಕಂತ ಆಸೆ ಇದೆ ನಮಗೆ, ಅದು ಖಂಡಿತ ನೆರವೇರ್ಬೋದಾ, ಮಾಡ್ಬೋದಾ ಸ್ವಾಮಿಗಳೇ ಅಂತ ಕೇಳಿರ್ತಾರೆ ಅಲ್ಲಿರುವಂಥ ಅರ್ಚಕರಿಗೆ, ಗುರುಗಳಿಗೆ ಆಗಿರ್ಬೋದು. ಅಲ್ಲೇನಾಗುತ್ತೆ, ಅವರು ಸಡನ್ನಾಗಿ ಹೇಳ್ತಾರೆ ನಿಮಗೆ ಬೇಡ, ಹಂಗಾಗಲ್ಲ, ಇಲ್ಲೇ ಮಾಡ್ತೀವಿ ನಾವು ಅಂತ ಹೇಳ್ತಾರೆ. ಕೆಲವರಲ್ಲಿ ಏನಿದೆ ಅಂತ ಅಂದರೆ, ಈ ಥರ ಯಾಕೆ ಹೇಳಿದ್ರು ಅವರು, ನಾವು ಮನೆಯಿಂದ ಮಾಡ್ಕೊಂಡು ಬರ್ಬೋದಿತ್ತಲ್ಲ ಅಂತ ಕೂಡ ಇದೆ. ಇನ್ನು ಕೆಲವರಿಗೆ ಯಾಕೆ ನಾವು ಮಾಡೋಕ್ಕಾಗಲ್ಲ ಅಂತ ಕೂಡ ಖಂಡಿತವಾಗ್ಲೂ ಕೂಡ ಒಂದು ಪ್ರಶ್ನೆ ಕಾಡ್ತಾ ಇದೆ, ಗೊಂದಲ ಕಾಡ್ತಾ ಇದೆ ಅಂತ ಅನ್ಕೊಳ್ಳೋಣ. ಏನಂತ ಅಂದರೆ, ಮೊದಲನೇದಾಗಿ ಖಂಡಿತವಾಗ್ಲೂ ಕೂಡ ರಾಯರ ಮಠಕ್ಕೆ ನಾವು ಮನೆಯಿಂದ ತಗೊಂಡೋಗಿ ಏನೂ ಕೊಡೋಕ್ಕಾಗಲ್ಲ. ಅಂದರೆ ಮನೆಯಲ್ಲಿ ನಾವು ಏನೋ ಒಂದು ಪುಳಿಯೋಗರೆ ಆಗಿರ್ಬೋದು, ಉದಾಹರಣೆ ಹೇಳ್ತಾ ಇದ್ದೀನಿ, ಏನೇ ಆಗಿರ್ಬೋದು, ಏನೋ ಒಂದು ಸಿಹಿ ಪದಾರ್ಥ ಆಗಿರ್ಬೋದು, ನೀವು ಮಾಡಿಕೊಂಡು ಮನೇಲಿ ಮಾಡಿಕೊಂಡು ಮಡಿಯಿಂದನೇ ಮಾಡ್ತೀರಾ ಅಂತ ಅನ್ಕೊಳ್ಳೋಣ. ನೀವು ಈರುಳ್ಳಿ ಬೆಳ್ಳುಳ್ಳಿ ಇಲ್ದಂಗೆ ಮನೇಲಿ ಏನೋ ಒಂದು ಮಾಡ್ಕೊಂಡು ಹೋದ್ರಿ, ಮಾಡ್ಕೊಂಡೋಗಿ ಕೊಟ್ಟರು ಕೂಡ ಖಂಡಿತವಾಗ್ಲೂ ಕೂಡ ನಡೆಯೋದಿಲ್ಲ. ಅಲ್ಲೇ ಮಾಡ್ತಾರೆ. ಯಾಕೆ ಅಲ್ಲೇ ಮಾಡ್ತಾರಂದರೆ, ನಮ್ಮ ರಾಯರಿದಾರಲ್ಲ, ಇವಾಗ ರಾಯರ ಸೇವಕರು ಇರ್ತಾರೆ, ಒಂದು ಗರ್ಭಗುಡಿ ಇರುತ್ತಲ್ವ, ಅಲ್ಲಿ ಒಂದು 4-5 ಜನ ಗುರುಗಳು ಇರ್ತಾರೆ ಒಳಗಡೆ. ಅವರು ಯಾರನ್ನೂ ಸಹ ಅವರು ಟಚ್ಚು ಕೂಡ ಮಾಡೋದಿಲ್ಲ, ಅಂದರೆ ಮುಟ್ಟಿಸ್ಕೊಳ್ಳೋದಿಲ್ಲ. ಯಾಕೆ ಅಷ್ಟೊಂದು ಮಡಿ ರಾಯರಿಗೆ ಮಾಡ್ತಾರೆ, ಯಾಕೆ ರಾಯರಿಗೆ ಇಷ್ಟೊಂದು ಮಡಿ ಯಾಕೆ, ನಾವು ಮುಟ್ಟಿಸ್ಕೋಬಾರ್ದಾ ಅಂತ ಇರುತ್ತೆ. rayara pooja ಆಗೋರ್ಗೂ ಕೂಡ ಅವರು ಜೊತೆಗಿರೋರು ಯಾರನ್ನೂ ಕೂಡ ಮುಟ್ಟೋದಿಲ್ಲ. ಅಂದರೆ ಗರ್ಭಗುಡಿಲಿ ಯಾರು ಇರ್ತಾರಲ್ಲ ಅವ್ರು ಮಾತ್ರ ಅವರು ಏನೇನು ಬೇಕೋ ಅವ್ರು ತಗೊತಾ ಇರ್ತಾರೆ. ಗರ್ಭಗುಡಿ ಬಿಟ್ಟು ಈಚೆಗೆ ಬಂದರೆ ಅವ್ರು ಯಾರನ್ನೂ ಕೂಡ ಮುಟ್ಟಿಸ್ಕೊಳ್ಳಲ್ಲ, ಅಲ್ಲೇ ಸೇವೆ ಮಾಡೋರ್ನು ಕೂಡ ಆಗಿರ್ಬೋದು. ಅಷ್ಟೊಂದು ಮಡಿಯಿಂದ ಮಾಡ್ತಾರೆ. ಯಾಕೆ ಅಷ್ಟೊಂದು ಮಡಿಯಿಂದ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟತೆ ಕೊಟ್ಬಿಡ್ತೀನಿ. ನಮ್ಮ ರಾಯರಿದ್ದಾರಲ್ಲ, ಇವಾಗ ನಾವೇನೋ ಒಂದು ನಿಮ್ದೇನೋ ಒಂದು ಆಸೆ ಇದೆ, ನೀವು ರಾಯರ ಹತ್ರ ಹೇಳ್ತಾ ಇದ್ದೀರಾ. ನಮ್ಮ ರಾಯರು ಯತಿಗಳು, ಎಲ್ಲರಿಗೂ ಗೊತ್ತು, ರಾಯರು ದೇವರಲ್ಲ ಯತಿಗಳು. ಅಂದರೆ ದೇವರಿಗೆ ತುಂಬಾನೇ ಹತ್ತಿರವಾದವರು ನಮ್ಮ ರಾಯರು, ಆಯ್ತಾ? ನಮ್ಮ ನಡುವೆ, ದೇವರ ನಡುವೆ ರಾಯರು ನಮ್ಮ ಕೋರಿಕೆಗಳನ್ನ ದೇವರ ಪಾದಕ್ಕೆ ಇಟ್ಟು, ರಾಯರು ನಮ್ಮ ಕಷ್ಟಗಳನ್ನ ದೇವರ ಪಾದಕ್ಕೆ ಇಟ್ಟು ನಮ್ಮ ಕೋರಿಕೆಗಳನ್ನ ದೇವರ ಕಡೆಯಿಂದ ನೆರವೇರಿಸಿ ಕೊಡುವಂಥವ್ರು. ಇನ್ನೊಂದು ರೀತಿ ಹೇಳೋದಂತ ಅಂದರೆ, ನಾವಿವಾಗ ರಾಯರ ಮಠಕ್ಕೆ ಹೋದರೆ ಹೊರಗಡೆ ಕೈಕಾಲು ತಕ್ಕೋತೀವಿ, ಆಯಿತಾ? ಕೈಕಾಲನ್ನ ತೊಳ್ಕೊತೀವಿ, ಒಳಗಡೆ ಹೋಗಿ ರಾಯರಿಗೆ ನಮಸ್ಕಾರ ಮಾಡ್ತೀವಿ. ಅಲ್ಲಿ ನಮ್ಮ ಕಣ್ಣು ಮುಂದೆ ಏನಿರುತ್ತೆ, ರಾಯರ ಬೃಂದಾವನ ಕಾಣಿಸ್ತಾ ಇರುತ್ತೆ. ಆದರೆ ರಾಯರಿಗೆ ಈಗ ನೀವು ಹೋಗಿ ಏನು ಕೈಕಾಲು ತಗೊಂಡೋಗಿ ರಾಯರ ಹತ್ರ ಏನು ಕಷ್ಟಗಳನ್ನ ಹೇಳ್ಕೊತಿರಲ್ಲ, ರಾಯರು ಏನು ಮಾಡ್ತಾರಂದ್ರೆ, ರಾಯರು ಶ್ರೀಹರಿ ಹತ್ರ ನಮ್ಮ ಕಷ್ಟಗಳನ್ನು ದೇವರ ಹತ್ರ, ನಿಮ್ಮ ಕಷ್ಟಗಳು ಏನಿದೆ ಅಲ್ವಾ, ದೇವರ ಪಾದವನ್ನು ನೇರವಾಗಿ ಹಿಡಿದು ರಾಯರು ನಮ್ಮ ಕಷ್ಟಗಳನ್ನ ದೇವರ ಪಾದಕ್ಕೆ ಒಪ್ಪಿಸುವಂಥವ್ರು. ಅದಕ್ಕಾಗಿ ರಾಯರ ಮಡಿಯಿಂದ ಇರ್ತಾರೆ. ದೇವರನ್ನ ನಾನು ಮುಟ್ತಾ ಇದ್ದೀನಿ, ಸಾಕ್ಷಾತ್ ದೇವರು ನನ್ನ ಕಣ್ಮುಂದೆ ಇದ್ದಾರೆ. ನಮ್ಗೆ ಹೆಂಗೆ ರಾಯರ ಬೃಂದಾವನ ಕಾಣಿಸುತ್ತೋ ಅದೇ ರೀತಿ ರಾಯರಿಗೆ ಶ್ರೀಹರಿ ಕಣ್ಮುಂದೆ ಕಾಣಿಸ್ತಾ ಇರ್ತಾರೆ, ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇರ್ತಾರೆ. ಆಯ್ತಾ? ಕಣ್ಮುಂದೆ ಶ್ರೀಹರಿ ಇರ್ತಾರೆ. ಶ್ರೀಹರಿ ಹತ್ರ ಈ ಥರ ಕೋರಿಕೆಗಳಿದೆ, ಭಕ್ತರದು ಈ ರೀತಿ ಕೋರಿಕೆ ಇದೆ, ಇವ್ರದ್ದು ಈ ರೀತಿ ಕಷ್ಟಗಳಿದೆ ತಂದೆ ಅಂತ ರಾಯರು ನೇರವಾಗಿ ಅವರ ಪಾದವನ್ನು ಹಿಡಿದು ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ಆ ಶ್ರೀಹರಿಯ ಪಾದಕ್ಕೆ ಕೊಡುವಂಥವ್ರು, ಇಡುವಂಥವರು, ದೇವರ ಪಾದಕ್ಕೆ ಇಡುವಂಥವರು ಗುರುರಾಯರು. ಈಗ ನಾವೇನಾದರೂ ಹೋಗಿ ಮಡಿಯಿಂದ ಹೋಗ್ದಂಗೆ, ಅಂದರೆ ನಾವು ಮನೆಯಿಂದ ತಗೊಂಬರ್ತೀವಿ, ಅಕಸ್ಮಾತಾಗಿ ಯಾರೋ ಮುಟ್ಟಿಸ್ಕೊಂಡ್ರು, ಏನೋ ಆಯಿತು, ಮಡಿಯಿಂದ ರಾಯರಿಗೆ ನೈವೇದ್ಯ ಇಡೋಕ್ಕೂ ಕೂಡ ಆಗಲ್ಲ ನೀವು ತಗೊಂಡೋಗಿರೋದನ್ನ. ಆಮೇಲೆ ರಾಯರಿಗೆ ಸ್ವಲ್ಪ ಏನಾದರೂ ಆಯ್ತಂದ್ರೆ ಶ್ರೀಹರಿಯ ಪಾದವನ್ನು ರಾಯರು ಕೂಡ ಮುಟ್ಟೋಕ್ಕಾಗೋದಿಲ್ಲ. ರಾಯರು ಏನು ಹೇಳ್ತಾರೆ ಅಂದರೆ, ನಿನಗೆ ಒಳ್ಳೇದಾಗ್ಲಿ ಅಂತ ನಾನು ಮಡಿಯಿಂದ ಒಂದು ಪದ್ಧತಿಯಿಂದ ನಾನು ದೇವರ ಪಾದವನ್ನು ಹಿಡಿದು ನಿನ್ನ ಕಷ್ಟಗಳನ್ನ ಒಪ್ಪಿಸ್ತೀನಿ, ನೀನು ಇರೋದಾಯ್ತಂದ್ರೆ ಮಡಿಯಿಂದ ಬಾ ಸಾಕು. ಅದಕ್ಕಾಗಿ ಬೃಂದಾವನ ಒಳಗಡೆ ಇರ್ತಾರಲ್ವಾ, ಅಂದರೆ ಅಲ್ಲಿ ಗರ್ಭಗುಡಿ ಒಳಗಡೆ ಇರ್ತಾರಲ್ವಾ, ಬೃಂದಾವನ ಪೂಜೆ ಮಾಡ್ತಾ ಇರ್ತಾರಲ್ಲ ಅವ್ರು, ಅದಕ್ಕೋಸ್ಕರ ಹೊರಗೆ ಯಾರು ಇರ್ತಾರಲ್ಲ ಅಲ್ಲೇ ಸೇವೆ ಮಾಡೋರಾಗಿರ್ಬೋದು, ಅವ್ರನ್ನೂ ಕೂಡ ಟಚ್ ಮಾಡೋದಿಲ್ಲ ಅವರು, ಅವ್ರನ್ನೂ ಕೂಡ ಟಚ್ ಮಾಡೋದಿಲ್ಲ. ಯಾಕಂದರೆ ರಾಯರ ಸೇವೆನ ಮಾಡ್ತಾ ಇದ್ದಾರೆ ಅಂತಂದರೆ ಇವರು ಅಷ್ಟೇ ಮಡಿಯಿಂದ ಇರ್ತಾರೆ, ಮಡಿಯಿಂದನೇ ಪೂಜೆ ಸೇವೆನ ಮಾಡ್ತಾ ಇರ್ತಾರೆ, ಮಡಿಯಿಂದನೇ ನೈವೇದ್ಯ ಇಡ್ತಾ ಇರ್ತಾರೆ. ಆಯಿತಾ? ಇನ್ನು ಮನೇಲಿ ಮಾಡೋಕ್ಕಾಗಲ್ಲ, ನಿಮ್ಗೆ ಆಸೆ ಇದೆ, ಏನು ಮಾಡ್ಬೋದು? ಎರಡು ರೀತಿ ದಾರಿನ ಹೇಳ್ಕೊಡ್ತೀನಿ. ಒಂದು, ಇವಾಗೇನೋ ನೀವು ಸ್ವೀಟ್ ಮಾಡ್ಬೇಕಂತ ಇದ್ದೀರಾ, ನೀವು ರವಾ ಆಗಲಿ ಬೆಲ್ಲ ಆಗಲಿ, ಅಥವಾ ರವಾ ಬೆಲ್ಲ, ನಿಮಗೆ ಸಕ್ಕರೆ, ನಿಮ್ಗೆ ಏನು ಬೇಕು ತುಪ್ಪ, ಅದನ್ನು ಹೋಗಿ ರಾಯರ ಮಠಕ್ಕೆ ಕೊಡ್ಬೋದು ನೀವು. ಅಲ್ಲಿ ಅರ್ಚಕರ ಹತ್ರ, ಗುರುಗಳ ಹತ್ರ ಹೇಳುವಂಥದ್ದು, ಸ್ವಾಮಿಗಳೇ ಈ ರೀತಿ ಸೇವೆ ಮಾಡಬೇಕಂತ ಇದೆ ನನಗೆ ಅಂದಾಗ, ನೀವು ಬರೋ ಗುರುವಾರ ದಿನ, ನೀವು ಹಿಂದಿನ ದಿನ ಹೋಗಿ ಕೊಟ್ರಿ ಅಂತ ಅಂದರೆ ಬರೋ ಗುರುವಾರ ದಿನ ಅವ್ರು ಏನು ಮಾಡ್ತಾರೆ, ಎಲ್ಲ ರೀತಿಯ ಸೇವೆಗೆ ಬಳಸ್ತಾರೆ. ನಿಮಗೇನು ಒಂದು ಸಿಹಿ ಪದಾರ್ಥವನ್ನು ಎಲ್ಲರಿಗೂ ಹಂಚ್ಬೇಕಂತ ಇದೆ ಅಲ್ವಾ, ಅದನ್ನು ಅವರು ಮಾಡುವಂಥದ್ದು. ನೀವೇನು ತಗೊಂಡೋಗಿ ಕೊಟ್ಟಿರ್ತೀರಲ್ಲ ರವಾ, ಆ ಥರ ಏನಾದರೂ ಕೂಡ ಕೊಡ್ಬೋದು. ಇನ್ನು ಪುಳಿಯೋಗರೆ ಮಾಡಿಸ್ಬೇಕಂತ ಇತ್ತು ನಿಮಗೆ ಅಂತ ಅಂದರೆ ನೀವು ಅಕ್ಕಿನ ತೊಗೊಂಡೋಗಿ ಕೊಡುವಂಥದ್ದು, ಈ ರೀತಿ ಅಲ್ಲಿ ಗುರುಗಳ ಹತ್ರ ಹೇಳುವಂಥದ್ದು, ಈ ರೀತಿ ಮಾಡ್ಬೋದು. ನೀವು ಅಕ್ಕಿ ಆಗಲಿ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಕೊಡಲೇಬೇಕಂತ ಹೇಳ್ತಾ ಇಲ್ಲ, ಸೇವೆ ಮಾಡಬೇಕಂತ ಏನು ಆಸೆ ಇರುತ್ತಲ್ಲ ಈ ರೀತಿ ಮಾಡ್ಬೋದು. ಆಯಿತಾ? ಇಲ್ಲ ಅಂತ ಅಂದರೆ ಇನ್ನೊಂದು ರೀತಿ ದಾರಿ, ಇದು ಸರಳವಾಗಿ ಆಯಿತು. ಇನ್ನೊಂದು ರೀತಿ ನಿಮಗೇನಾದರೂ ಆಗತ್ತೆ ಅನ್ನೋಂಗಿತ್ತಂದರೆ ಅಲ್ಲೇ ಅರ್ಚಕರಿಗೆ ಕೇಳಬೇಕು, ಗುರುಗಳೇ ಈ ಗುರುವಾರ ಬರೋ ದಿನ ರಾಯರ ಪ್ರಸಾದ ಮಾಡಿಸ್ಬೇಕಂತ ಇದ್ದೀನಿ, ಗುರುವಾರ ಅಲ್ಲಿ ಬರುವಂಥ ಪ್ರಸಾದಕ್ಕೆ ಎಷ್ಟಾಗ್ಬೋದು, ನಿಮ್ಮ ಕೈಲಾದಷ್ಟು ಶಕ್ತಿ ಇತ್ತಂದರೆ ಕೊಡ್ಬೋದು, ಇಲ್ಲ ಅಂತ ಅಂದರೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು, ನೀವು 101 ಕೊಡ್ತೀರೋ 51 ಕೊಡ್ತೀರೋ ಸೇವೆಗೆ ಮಾಡಲೇಬೇಕಂತ ಇದರಲ್ಲಿ ಹೇಳ್ತಾ ಇಲ್ಲ. ಆದರೆ ಕೆಲವರಲ್ಲಿ ಗೊಂದಲ ಇದೆ ಅಲ್ವಾ, ಅದಕ್ಕೋಸ್ಕರ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೀನಿ. ಇಲ್ಲಾಂದರೆ ಸ್ವಲ್ಪ ಸಕ್ಕರೆನ ಕೊಡಿಸ್ಬೋದು ನೀವು, ಇಲ್ಲಪ್ಪ, ಕೆಲವರಿಗೆ ರಾಯರ ಮಠಕ್ಕೆ ತುಪ್ಪ ಕೊಡಬೇಕಂತ ಇರುತ್ತೆ, ಕೊಡ್ಬೋದು, ತುಪ್ಪ ಕೊಡ್ಬೋದು, ತುಪ್ಪದ ಪ್ಯಾಕೆಟ್ ತೊಗೊಂಡು ಕೊಡ್ಬೋದು ಅಥವಾ ಎಣ್ಣೆ ಕೊಡ್ಬೋದು, ನಿಮ್ಮಿಷ್ಟ. ರಾಯರು ನಿಮ್ಮ ಮನಸ್ಸಲ್ಲಿ ಏನು ಕೊಡಬೇಕಂತ ಒಂದು ಸೂಚನೆನ ಕೊಟ್ಟಿರ್ತಾರೋ, ಏನು ನಿಮ್ಮಿಂದ ಒಂದು ಸೇವೆನ ಪಡ್ಕೊಳ್ಳುವಂಥ ಭಾಗ್ಯ ನಿಮಗೂ ಕೂಡ ಸಿಕ್ಕಿರುತ್ತೋ ಅದನ್ನು ನೀವು ಮಾಡ್ಬೋದು. ನಿಮ್ಮ ಮನಸ್ಸಲ್ಲಿ ಏನು ಬಂದಿರುತ್ತಲ್ಲ, ರಾಯರ ಹತ್ರ ಏನೋ ಕೇಳ್ಕೊಂಡಿರ್ತೀರಾ, ಆಗಿರುತ್ತೆ, ಅಥವಾ ರಾಯರ ಈ ಒಂದು ಸೇವೆನ ಮಾಡ್ತೀನಿ, ನನ್ನ ಮನಸ್ಸಲ್ಲಿ ಈ ರೀತಿ ಆಸೆ ಇದೆ ನೆರವೇರಿಸ್ಕೊಡಿ ಅಂತ ಕೇಳ್ಕೊಂಡಿರ್ತೀರಲ್ಲ, ಅದನ್ನು ನೀವು ಮಾಡುವಂಥದ್ದು. ಆದರೆ ರಾಯರಿಗೆ ಯಾಕೆ ಜಾಸ್ತಿ ಮಾಡಿ, ರಾಯರಿಗೆ ಮನೆಯಿಂದ ಯಾಕೆ ಪ್ರಸಾದವನ್ನು ತರಬಾರ್ದು ಅನ್ನೋದು ತುಂಬ ಜನಕ್ಕೆ ಒಂದು ಗೊಂದಲ ಇತ್ತು. ರಾಯರಿಗೆ ಮಡಿ ಜಾಸ್ತಿ ಯಾಕಂದರೆ ನೇರವಾಗಿ ದೇವರ ಪಾದವನ್ನು ಹಿಡಿಯುವಂಥವ್ರು, ಆಯಿತಾ? ಈಗ ರಾಯರನ್ನ ನಾವು ಹೋಗಿ ಮುಟ್ಬಿಟ್ವಿ, ಏನೋ ಒಂದು ಸ್ವಲ್ಪ ನಾವು ಮುಟ್ಬಿಟ್ಟಿವಿ ಗೊತ್ತಿಲ್ಲದೆ ಅಂತಂದರೆ ದೇವರ ಪಾದವನ್ನು ರಾಯರು ಹಿಡಿಯೋಕ್ಕಾಗಲ್ಲ. ಯಾಕಂದರೆ ಅಷ್ಟು ಶ್ರದ್ಧೆ ಭಕ್ತಿಯಿಂದ ದೇವರ ಪಾದವನ್ನು ಹಿಡಿಬೇಕಂದ್ರೆ ನಾವು ಅಷ್ಟು ಇರಲೇಬೇಕಲ್ವಾ? ಈ ಗರ್ಭಗುಡಿಲಿ ಎಲ್ಲರೂ ಹೋಗೋಕ್ಕಾಗುತ್ತಾ ಹೇಳಿ? ಇಲ್ಲ, ಅಲ್ಲಿ ಇರೋರು ಮಾತ್ರ ಮಾಡ್ತಾರೆ. ಯಾಕಂತ ಅಂದರೆ ಅವರು ಅಷ್ಟು ಶ್ರದ್ಧೆ ಭಕ್ತಿಯಿಂದ ಮಡಿಯಿಂದ ಮಾಡ್ತಾ ಇರ್ತಾರೆ. ಯಾಕಂದರೆ ರಾಯರ ಪಾದವನ್ನು ಅವ್ರು ಹಿಡಿಬೇಕಂದ್ರೆ ಅವರು ಮಡಿಯಿಂದ ಇರಬೇಕಲ್ವಾ, ಕರೆಕ್ಟ್ ಅಲ್ವಾ? ಅವರು ಮಡಿಯಿಂದ ರಾಯರ ಪಾದವನ್ನು ಹಿಡಿದಾಗ ರಾಯರು ದೇವರ ಪಾದವನ್ನು ಹಿಡಿತಾರೆ. ಇವಾಗ ನಮಗೆ ಬೃಂದಾವನ ಮೂಲಕ ರಾಯರು ದರ್ಶನವನ್ನು ಕೊಡ್ತಾ ಇರ್ತಾರೆ ಅಲ್ವಾ? ಫೋಟೋ ಮುಖಾಂತರ ಆಗಿರ್ಬೋದು, ಬೃಂದಾವನ ಮುಖಾಂತರ ಆಗಿರ್ಬೋದು. ಆದರೆ ರಾಯರಿಗೆ ದೇವರುಗಳು ಕಣ್ಮುಂದೆ ಕಾಣಿಸ್ತಾರೆ. ಅದು ಪಡ್ಕೊಂಡಿರುವಂಥದ್ದು ರಾಯರು. ಯಾಕಂದರೆ ರಾಯರಿಗೆ ಆ ಒಂದು ರಾಯರ ಭಕ್ತಿಗೆ ಮೆಚ್ಚಿ ಎಲ್ಲ ದೇವರುಗಳು ಕೂಡ ಪ್ರತ್ಯಕ್ಷವಾಗಿ ರಾಯರ ಕಣ್ಮುಂದೆ ಕಾಣಿಸ್ತಾರೆ. ಎಲ್ಲ ದೇವರ ಪಾದವನ್ನು ಹಿಡಿದು ಈ ಭಕ್ತರು ಈ ಕಷ್ಟ ಇದೆ, ದಯವಿಟ್ಟು ನೆರವೇರಿಸ್ಕೊಡಿ, ಈ ಒಂದು ಸೇವೆನ ಮಾಡ್ತಾ ಇದ್ದಾರೆ, ಇಲ್ಲಿವರೆಗೂ ಬಂದಿದ್ದಾರೆ, ತುಂಬಾ ಕಣ್ಣೀರು ಹಾಕಿದ್ದಾರೆ ಲೈಫಲ್ಲಿ, ತುಂಬ ಜೀವನದಲ್ಲಿ ನೊಂದೋಗಿದ್ದಾರೆ, ಇವ್ರ ಜೊತೆಗೆ ನಾವು ನಿಲ್ಲಬೇಕು ಅಂತ ನಿಮ್ಮ ಕೋರಿಕೆಗಳು ಏನಿದೆ ರಾಯರ ಬಲಭಾಗಕ್ಕೆ ನಿಂತು ನೀವೇನೇನು ಕೇಳ್ಕೊತಿರಲ್ಲ ಅದೆಲ್ಲವನ್ನೂ ಕೂಡ ದೇವರ ಪಾದಕ್ಕೆ ನೇರವಾಗಿ ದೇವರ ಪಾದವನ್ನು ಹಿಡಿದು ರಾಯರು ಒಪ್ಪಿಸುವಂಥವ್ರು, ಆಯಿತಾ? ಇದು ನಮ್ಮ ರಾಯರು. ಅದಕ್ಕಾಗಿ ರಾಯರಿಗೆ ಸ್ವಲ್ಪ ಮಡಿ ಏನು, ನಾವು ಮಡಿ ಏನೋ ಒಂದು ಜಾಸ್ತಿ ಅಂತ ಹೇಳ್ತೀವಲ್ಲ, ಇದೇ ಕಾರಣ, ಬೇರೆ ಏನಿಲ್ಲ. ನಾವೇನೋ ಹೋಗಿ ಇದು ಆಗುತ್ತೆ ಅನ್ನೋದಲ್ಲ. ರಾಯರಿಗೆ ನಾವು ಅಲ್ಲೇ ಏನೋ ಪ್ರಸಾದ ಕೊಟ್ಟರೆ ಅವ್ರ ನೈವೇದ್ಯ ಇಟ್ಟು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಂಗೆ ಅವರೆಲ್ಲರಿಗೂ ಮಾಡಿ ಖಂಡಿತವಾಗ್ಲೂ ಅಲ್ಲಿರೋರಿಗೆಲ್ಲರಿಗೂ ಕೂಡ ಅಂಚೆ ಅನಿಸ್ತಾರೆ. ಆದರೆ ಮನೆಯಿಂದ ಯಾಕೆ ಮಾಡ್ಕೊಂಡ್ ಬರಬಾರ್ದು ಅಂದರೆ ಇದೇ ಒಂದೇ, ನಮ್ಮ ರಾಯರಿಗೆ ಅಷ್ಟೊಂದು ಮಡಿ ಮಡಿ ಯಾಕಂದರೆ ದೇವರ ಪಾದವನ್ನು ಹಿಡಿತಾರೆ. ಈ ಒಂದು ವಿಡಿಯೋದಲ್ಲಿ ಕೆಲವರಿಗೆಲ್ಲರಿಗೂ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಇದು ಒಂದು ಕಾರಣ ಬಿಟ್ಟರೆ ರಾಯರಿಗೆ ನಾವೆಲ್ಲರೂ ಕೂಡ ಪ್ರೀತಿಯ ಮಕ್ಕಳೇ, ಯಾರೇ ಆಗಿರಲಿ, ಗುರು ರಾಯರೇ ನನಗೆ ದಾರಿ ಕಾಣಿಸ್ತಾ ಇಲ್ಲ ಅಂತ ರಾಯರ ಪಾದವನ್ನು ಹಿಡಿದಾಗ ಖಂಡಿತ ಯಾರನ್ನೂ ಕೂಡ ರಾಯರ ಕೈ ಬಿಡೋದಿಲ್ಲ. ರಾಯರಿಗೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಏನೂ ಸಹ ಇಲ್ಲ. ರಾಯರು ನಮಗೆ ಒಳ್ಳೇದಾಗ್ಲಿ ಅಂತಾನೆ ಬೃಂದಾವನವನ್ನು ಪ್ರವೇಶ ಮಾಡಿದ್ದು, ನಮಗೆ ಒಳ್ಳೇದಾಗ್ಲಿ ಅಂತಾನೆ ಇಷ್ಟೊಂದು ಮಡಿಯಿಂದ ಶ್ರೀಹರಿಯ ಪಾದವನ್ನು ಹಿಡಿಯುವಂಥವ್ರು, ದೇವರ ಪಾದವನ್ನು ಹಿಡಿದು ನಮ್ಮೆಲ್ಲರ ಕಷ್ಟಗಳನ್ನು ಕೂಡ ದೂರ ಮಾಡಿ ನಮ್ಮ ಕಣ್ಣೀರನ್ನ ಒರೆಸುವಂಥವ್ರು ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು, ಆಯ್ತಾ? ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ಕೂಡ ಅರ್ಥ ಆಯಿತು ಅಂತ ಅನ್ಕೊಂತೀನಿ. ಕೆಲವರಲ್ಲಿ ಗೊಂದಲ ಇರುತ್ತಲ್ವಾ, ಏನಪ್ಪ ಈ ರೀತಿ ಹೇಳ್ಬಿಡ್ತಾರೆ, ನಮ್ಮನ್ನು ಮುಟ್ಟಿಸ್ಕೊಳ್ಳೋದು ಇಲ್ಲ, ಪ್ರಸಾದ ಕೂಡ ತಂದು ಕೊಡೋಕೆ ಬಿಡೋದಿಲ್ಲ, ಅವರೇ ಮಾಡ್ತೀನಲ್ಲ ಅಂತಾರಲ್ಲ ಅಂತ ಇರುತ್ತೆ. ಆದರೆ ನಿಜ ಏನಂತ ಅಂದರೆ ರಾಯರು ದೇವರ ಪಾದವನ್ನು ನೇರವಾಗಿ ಹಿಡಿತಾರೆ, ಅದಕ್ಕೆ ಅಷ್ಟು ಶ್ರದ್ಧೆ ಭಕ್ತಿಯಿಂದ ಅವ್ರು ಮಾಡುವಂಥದ್ದು, ಆಯಿತಾ? ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗಿರಲಿ. ನಗ್ನಗ್ತಾ ಇರಿ. ನಮಸ್ಕಾರ.